ನಮಸ್ಕಾರ, ನಾನು ನಿಮ್ಮ ನಾಣಿ. ಇವತ್ತೊಂದು ವಿಷಯ ಹೇಳೋಣ ಬಂದಿದ್ದೀನಿ. ಪಂಚಭೂತಗಳು ಅಥವಾ ಪಂಚಾಂಗಗಳು ಅಥವಾ ಪಂಚಭಾವನೆಗಳು. ಹಾಗೆ ನಮ್ಮ ದೇಹದಲ್ಲಿ ಒಂದೊಂದು ಅಂಗನೂ ಸಹ ಒಂದೊಂದು ಭಾವನೆಗಳ ಜೊತೆಗೆ ಮಿಳಿತಗೊಂಡಿದೆ. ಸೊ ಒಂದೊಂದೇ ಅಂಗದ ಬಗ್ಗೆ ನೋಡ್ತಾ ಹೋಗೋಣ.
ಲೈಕ್ ಮಾಡಿ.
ಮೊದಲನೇದಾಗಿ ಯಕೃತ್ ಅಂದರೆ ಲಿವರ್. ಈ ಲಿವರು ಇಡೀ ನಮ್ಮ ದೇಹದಲ್ಲಿ ಒಂದು ದೊಡ್ಡದಾದ ಅಂಗ. ಈ ಲಿವರ್ ಇದೆಯಲ್ಲ, ಇಡೀ ನಮ್ಮ ದೇಹದ ಮಸಲ್ ಸಿಸ್ಟಮ್ನ ಕಂಟ್ರೋಲ್ ಮಾಡುತ್ತೆ. ಹಾಗೆ ಇದರ ಭಾವನೆ ಏನು ಗೊತ್ತಾ? ಸಿಟ್ಟು. ಈ ಸಿಟ್ಟು, ಸೆಡವು ಇವೆಲ್ಲವೂ ಸಹ ಈ ಲಿವರಿಗೆ ಸೇರಿದೆ. ಪಿತ್ತ ನೆತ್ತಿಗೇರಿದೆ ಅಂತ ಹೇಳ್ತೀವಿ ಗೊತ್ತಾ? ಲಿವರ್ ಹೀಟ್ ಆದರೆ ಅಥವಾ ಲಿವರ್ದು ವಿಂಡ್ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ನಮಗೆ ಪಿತ್ತ ಜಾಸ್ತಿ ಆಗುತ್ತೆ. ಪಿತ್ತ ಜಾಸ್ತಿ ಆದರೆ ಕೋಪ ಬರುತ್ತೆ. ಕೋಪ ಜಾಸ್ತಿ ಬಂತು ಅಂತ ಹೇಳಿದ್ರೆ ಇಡೀ ನಮ್ಮ ದೇಹದ ಈ ಮಸಲ್ ಸಿಸ್ಟಮ್ಮು ಹಾಳಾಗೋಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಸ್ನೇಹಿತರೆ, ಸಿಟ್ಟು ಮಾಡ್ಕೋಬೇಡಿ. ಎಷ್ಟೇ ಸಿಟ್ಟಿದ್ರೂ ಸಹ ಅದನ್ನು ದ್ವೇಷ ಆಗಿ ಕನ್ವರ್ಟ್ ಮಾಡ್ಕೋಬೇಡಿ. ಅವತ್ತಿನ ಸಿಟ್ಟು, ಆಗಿನ ಸಿಟ್ಟು ಆವಾಗಲಿಗೆ ಹೋಗಿ ಒಂದು ಸ್ವಾರಿ ಕೇಳ್ಬಿಡಿ, ಏನು ತೊಂದರೆ ಆಗಲ್ಲ. ಓಕೆನಾ? ಸೊ ಆವಾಗ ನಿಮ್ಮ ಲಿವರ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಆರ್ಗನ್ ಬಂದು ಹಾರ್ಟ್. ಈ ಹಾರ್ಟ್ ಅಂತ ಹೇಳಿದ್ರೆ ಹೃದಯ.
ಲೈಕ್ ಮಾಡಿ.
ಒತ್ತಡದಿಂದ ಕೆಲಸ ಮಾಡ್ತೀವಪ್ಪ ನಾವು, ಎಷ್ಟು ಒತ್ತಡ ಆಗತ್ತೆ ಗೊತ್ತಾ ನಮ್ಮ ಕೆಲಸದಲ್ಲಿ ಅಂತ ಹೇಳ್ತಾನೆ ಇರ್ತೀವಿ, ನೀವು ಕೇಳ್ತಾ ಇರ್ತೀರಿ. ಒತ್ತಡ ಅಂತ ಹೇಳಿದ್ರೆ ಈ ನಮ್ಮ ಹಾರ್ಟಿಗೆ ಆಗಲ್ಲ. ಪ್ರೆಷರ್, ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವ, ಆ ಥರ ಪ್ರೆಷರಿಂದ ಇರಬಾರ್ದು, ಖುಷಿಯಾಗಿರ್ಬೇಕು. ಈ ಹೃದಯ ಹೆಂಗಿರತ್ತೆ ಗೊತ್ತಾ? ಜಾಲಿಯಾಗಿರ್ಬೇಕು, ಹ್ಯಾಪಿಯಾಗಿರ್ಬೇಕು, ಖುಷಿಯಾಗಿರ್ಬೇಕು. ಅದೇ ಇದರದ ಇದರ ಮೂಲ ಅಂಶ. ಸೊ ಹಾಗಾಗಿ ನಾವು ಎಷ್ಟು ಖುಷಿಯಾಗಿರ್ತೀವೋ ನಮ್ಮ ಹೃದಯನೂ ಅಷ್ಟೇ ಖುಷಿಯಾಗಿರುತ್ತೆ. ಸೊ ಹಾಗಾಗಿ ಒತ್ತಡರಹಿತ ಜೀವನವನ್ನ ಮಾಡಿ. ನೆಕ್ಸ್ಟ್ ಆರ್ಗನ್ ಬಂದು ಸ್ಟಮಕ್. ಸ್ಟಮಕ್ ಅಂದರೆ ಹೊಟ್ಟೆ. ಈ ಹೊಟ್ಟೆಗೂ ಮೈಂಡಿಗೂ ಡೈರೆಕ್ಟ್ ಕಾಂಟ್ಯಾಕ್ಟ್ ಇದೆ. ಹೊಟ್ಟೆ ಹಾಳಾಯ್ತಂದ್ರೆ ತಲೆ ಹಾಳಾಗತ್ತೆ, ತಲೆ ಹಾಳಾಯ್ತಂದ್ರೆ ಹೊಟ್ಟೆ ಹಾಳಾಗತ್ತೆ. ಸೊ ನಿಮ್ಮ ಸ್ಟಮಕ್ಕಿಂದು ಭಾವನೆ ಏನು ಗೊತ್ತಾ? ವರಿ, ಚಿಂತೆ. ನೀವು ಎಷ್ಟು ಚಿಂತೆ ಮಾಡ್ತೀರೋ ಅಷ್ಟು ನಿಮ್ಮ ಹೊಟ್ಟೆ ತೊಂದರೆ ಆಗುತ್ತೆ. ಅದು I B S ಇರ್ಬೋದು, ಅಥವಾ ಅವಾಗವಾಗ ಮೋಷನ್ಗೆ ಹೋಗಬೇಕು ಅಂತ ಅನ್ನಿಸ್ಬೋದು, ಅಥವಾ ಹೊಟ್ಟೆ ಹಾಳಾಗ್ಬೋದು, ಅಥವಾ ಲೂಸ್ ಮೋಷನ್ ಆಗ್ಬೋದು. ಇದು ಎಲ್ಲದಕ್ಕೂ ಕಾರಣ ಏನು ಗೊತ್ತಾ? ವರಿ. ತುಂಬ ಚಿಂತೆ ಮಾಡಿದ್ರೆ ನಿಮ್ಮ ಡೈಜೆಷನ್ ಸಿಸ್ಟಮ್ ಹಾಳಾಗುತ್ತೆ. ಸೊ ಹಾಗಾಗಿ ನಿಮ್ಮ ಚಿಂತೆಗಳನ್ನೆಲ್ಲ ಬಿಟ್ಟು ನೀವು ಸಂತೆಯಲ್ಲೂ ನಿದ್ರೆ ಮಾಡೋರಾಗಿ ಖುಷಿಯಾಗಿದೆ. ಆಗ ಆವಾಗ ನಿಮ್ಮ ಹೊಟ್ಟೆನೂ ಚೆನ್ನಾಗಿರುತ್ತೆ, ನಿಮ್ಮ ತಲೆನೂ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಆರ್ಗನ್ ಯಾವ್ದು ಗೊತ್ತಾ? ಲಂಗ್ಸ್. ಈ ಲಂಗ್ಸು ಅಂತ ಹೇಳಿದ್ರೆ ಇಡೀ ನಮ್ಮ ದೇಹಕ್ಕೆ ಪ್ರಾಣ ಕೊಡೋ ಒಂದು ಆರ್ಗನ್. ಎಲ್ಲೆಲ್ಲಿಗೆ ಪ್ರಾಣ ಬೇಕೋ ಅಲ್ಲಲ್ಲಿಗೆ ತಲುಪಿಸೋ ಎನರ್ಜಿ ಈ ಲಂಗ್ಸಿಗಿದೆ. ಆದರೆ ಈ ಲಂಗ್ಸನ್ನೇ ನಾವು ಹಾಳು ಮಾಡ್ಬೋದು. ಹೇಗೆ ಗೊತ್ತಾ? ನೋವು ಮಾಡಿಕೊಂಡು ದುಃಖ ಮಾಡಿಕೊಂಡು ಈ ಇಡೀ ಲಂಗ್ಸನ್ನು ಹಾಳು ಮಾಡ್ತೀವಿ. ಅವಾಗ ಪ್ರಾಣ ಎಲ್ಲೆಲ್ಲಿಗೆ ಹೋಗಬೇಕೋ ಅಲ್ಲಲ್ಲಿ ಹೋಗೋದಿಲ್ಲ. ಪ್ರಾಣ ಎಲ್ಲೆಲ್ಲಿಗೆ ಹೋಗ್ಬೇಕು ಅಲ್ಲಿ ಹೋಗದಿದ್ರೆ ನಮ್ಮಲ್ಲೂ ಪ್ರಾಣ ಇರೋದಿಲ್ಲ. ನೀವು ನೋಡಿ, ಯಾವಾಗಲೂ ಅಳ್ತಾ ಇರ್ತಾರೆ, ಏನಾದ್ರು ಹೇಳಿದ್ರೆ ಅತ್ತು ಬಿಡ್ತಾರೆ, ದುಃಖವಾಗಿರ್ತಾರೆ, ಪ್ರತಿಯೊಂದಕ್ಕೂ ನೋವು ಮಾಡ್ಕೊತಾರೆ. ಅವರ ಲಂಗ್ ಎನರ್ಜಿ ತುಂಬ ಕಡಿಮೆ ಇರುತ್ತೆ ಅಂತ ಅರ್ಥ. ಸೊ ಹಾಗಾಗಿ ದಯವಿಟ್ಟು ದುಃಖಿತರಾಗಿರಬೇಡಿ, ನೋವಾಗಿರಬೇಡಿ. ಎಲ್ಲರಿಗೂ ನೋವು ಬರುತ್ತೆ, ಎಲ್ಲರಿಗೂ ಚಿಂತೆ ಇರುತ್ತೆ, ಎಲ್ಲರಿಗೂ ಒತ್ತಡ ಇರುತ್ತೆ. ಆದರೆ ಅವಾಗ್ಲಿಗೆ ಅದನ್ನು ಕಳ್ಕೊಂಬಿಡಿ. ಸೊ ನೋವಾಗಿರಬೇಡಿ, ಖುಷಿಯಾಗಿ ನಿಮ್ಮ ಲಂಗ್ಸನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ. ನೆಕ್ಸ್ಟ್ ಆರ್ಗನ್ ಬಂದು ಕಿಡ್ನಿ. ಕಿಡ್ನಿ ಅಂತ ಹೇಳಿದ್ರೆ ಇಡೀ ನಮ್ಮ ದೇಹದಲ್ಲಿರೋ ಎಲ್ಲ ಕೊಳಕನ್ನು ಫಿಲ್ಟರ್ ಮಾಡಿ ಹೊರಗಡೆ ಹಾಕೋ ಆರ್ಗನ್. ಹಾಗೆ ಇಡೀ ನಮ್ಮ ದೇಹದಲ್ಲಿ ನೀರಿನ ಅಂಶನ ನೋಡ್ಕೊಳ್ಳೋ ಆರ್ಗನ್. ಈ ಕಿಡ್ನಿ ಅಂತ ಹೇಳಿದ್ರೆ ವಾಟರ್ ಆರ್ಗನ್ ಅಂತ ಹೇಳಿ ಅದನ್ನ ಜಲತತ್ವ ಅಂತಲೂ ಹೇಳ್ತೀವಿ. ಈ ಕಿಡ್ನಿ ಈ ಕಿಡ್ನಿನ ನೀವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರೋ ಅಷ್ಟು ಒಳ್ಳೆಯದು. ನಾವೇನಾದರೂ ಈ ಭೂಮಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ಆ ಕಿಡ್ನಿ ಎನರ್ಜಿಯಿಂದನೇ. ಅಂದರೆ ನಮ್ಮ ಅಪ್ಪ ಅಮ್ಮನ ಕಿಡ್ನಿ ಎನರ್ಜಿ ಚೆನ್ನಾಗಿದ್ದಿದ್ರಿಂದನೇ ನಾವು ಈ ಭೂಮಿ ಮೇಲೆ ಇಷ್ಟು ವರ್ಷ ಬದುಕಿದ್ದೀವಿ, ಇಷ್ಟು ಚೆನ್ನಾಗಿ ನಗ್ತಾ ಇದ್ದೀವಿ, ಖುಷಿಯಾಗಿದ್ದೀವಿ, ಸಿಟ್ಟು ಮಾಡ್ತಾ ಇದ್ದೀವಿ, ಸಂತೋಷ ಇದ್ದೀವಿ. ಎಲ್ಲದಕ್ಕೂ ಕಾರಣ ಈ ಕಿಡ್ನಿ ಎನರ್ಜಿ. ನೀವು ಈ ಕಿಡ್ನಿ ಎನರ್ಜಿನ ಯಾವಾಗ ಹಾಳು ಮಾಡ್ಕೊಳ್ತೀವಿ ಗೊತ್ತಾ? ಒಂದು ತುಂಬ ಭಯದಿಂದ, ಅಥವಾ ತುಂಬ ಕೆಲಸ ಮಾಡೋದ್ರಿಂದ, ತುಂಬ ಒತ್ತಡದಿಂದ. ಸೊ ಹಾಗಾಗಿ ಈ ಕಿಡ್ನಿ ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ ಭಯ ಪಡಬಾರ್ದು. ಅದು ಎಷ್ಟೇ ಕಷ್ಟ ಇರಲಿ, ಏನೇ ಇರಲಿ, ಭಯ ಪಡದೆ ಮುನ್ನುಗ್ತಾ ಇದ್ರೆ ನಿಮ್ಮ ಕಿಡ್ನಿ ಯಾವತ್ತಿಗೂ ಹಾಳಾಗೋದಿಲ್ಲ. ನಿಮ್ಮ ಕಿಡ್ನಿ ನೂರು ವರ್ಷ ಅಲ್ಲ, ಎಷ್ಟು ವರ್ಷ ನೀವು ಬದುಕಿರ್ತೀರೋ ಅಷ್ಟು ವರ್ಷದ ತನಕನೂ ಈ ನಿಮ್ಮ ಕಿಡ್ನಿ ಚೆನ್ನಾಗಿರುತ್ತೆ. ಯಾವಾಗ ಹೇಳಿ? ಭಯ ಪಡದೆ ಇದ್ರೆ. ಇದರ ಮೂಲ ಗುಣ ಏನು ಗೊತ್ತಾ? ಧೈರ್ಯ. ಲಿವರ್ದು ಮೂಲ ಗುಣ ಬಂದು ಬೆಳೆಯೋದು, ಬೆಳೆಸೋದು, ಶಾಂತವಾಗಿರೋದು. ಈ ನಮ್ಮ ಹೃದಯದ ಮೂಲ ಗುಣ ಏನು ಗೊತ್ತಾ? ಜಾಲಿಯಾಗಿರೋದು, ಖುಷಿಯಾಗಿರೋದು. ಅದೇ ಥರ ಈ ನಮ್ಮ ಸ್ಟಮಕ್ದು ಗುಣ ಏನು ಗೊತ್ತಾ? ಯಾವುದೇ ಚಿಂತೆ ಇಲ್ಲದೆ ಸಂತೋಷವಾಗಿರೋದು. ಚಿಂತೆನೇ ಇರಲ್ಲಪ್ಪ, ಝೀರೋ ಚಿಂತೆ. ಅದೇ ರೀತಿ ನಮ್ಮ ಲಂಗ್ಸ್ ಗುಣ ಏನು ಗೊತ್ತಾ? ನೋವು ಅನ್ನೋ ಅಂಶನೇ ಇರಲ್ಲ ಅದು. ಅದರ ಮೂಲ ಗುಣ ಅದು ಖುಷಿಯಾಗಿರೋದು, ಎಲ್ಲಿ ಬೇಕೋ ಅಲ್ಲಿ ಪ್ರಾಣವನ್ನು ಕಳಿಸೋದು ಅದರ ಮೂಲ ಗುಣ.
ಅದೇ ರೀತಿ ನಮ್ಮ ಕಿಡ್ನಿ ಗುಣ ಏನು ಗೊತ್ತಾ? ಹೆದರಿಕೆನೇ ಇರಲ್ಲ, ಭಯ ಪಡದೇ ಇರೋದು, ನಿರ್ಭಯವಾಗಿರೋದು. ಇದು ನಮ್ಮ ಪಂಚಾಂಗಗಳ ಮೂಲ ಗುಣ. ಆದರೆ ನಾವೇನು ಮಾಡ್ತೀವಿ ಗೊತ್ತಾ? ಅದರ ಉಲ್ಟಾ ಮಾಡ್ಬಿಡ್ತೀವಿ. ಸೊ ಹಾಗಾಗಿ ಒತ್ತಡರಹಿತ ಜೀವನ, ಚಿಂತೆ ಇಲ್ಲದೆ ಇರೋ ಜೀವನ, ಸಂತೋಷವಾಗಿರೋ ಜೀವನ, ಅಂದರೆ ನೋವಿಲ್ಲದೆ ಇರೋ ಜೀವನ, ಭಯ ಇಲ್ಲದೆ ಭಯ ಇಲ್ಲದೆ ನಿರ್ಭಯವಾಗಿರೋ ಜೀವನ, ಅದೇ ರೀತಿ ಬೆಳೆಯೋ ಜೀವನ, ಸಿಟ್ಟು ಸಿಡುಕಿಲ್ಲದೆ ಇರೋ ಜೀವನ, ಈ ಥರ ನಾವು ನಡೆಸ್ತಾ ಹೋದರೆ ನಮ್ಮ ಪಂಚ ಅಂಗಗಳು, ಈ ನಮ್ಮ ಪಂಚ ಭಾವನೆಗಳು ಸಹ ತುಂಬ ಖುಷಿಯಾಗಿ ಇಡೀ ಜೀವನನ ನಾವು ಸವಿಸ್ಬೋದು. ಇನ್ನಾದರೂ ಖುಷಿಯಾಗಿರ್ತೀರಲ್ವಾ? ಇದಕ್ಕೆ ಹೇಳೋದು ಖುಷಿಯಾಗಿರಿ ಅಂತ. ನಮಸ್ಕಾರ.